ರಸ್ತೆ ಆಗ್ಬೇಕಾ, ದೇವಸ್ಥಾನ ಆಗ್ಬೇಕಾ, ನಿಮಗಿಂತದ್ದು ಆಗ್ಬೇಕಾ ಅಂತ ಕೇಳಿ ನಿಮ್ಗೆ ಸ್ಪಂದಿಸಿ, ನಿಮ್ದು ಯಾವುದೇ ಪೊಲೀಸ್ ಸ್ಟೇಷನ್ ಕೇಸ್ ಆಗಲಿ, ಹಾಸ್ಪಿಟ್ಲ್ ಕೇಸ್ ಆಗಲಿ, ನನ್ನ ಕೈಲಾಗಿ ಸ್ಪಂದಿಸಿದ್ದೀನಿ. ನಾನು ನಿನ್ನೆ ಮೊನ್ನೆ ಪೆನ್ ಡ್ರೈವ್ ಹಂಚಿ MLC ಆಗಿಲ್ಲ, ದಯಮಾಡಿ ಪೆನ್ ಡ್ರೈವ್ ಹಂಚಿ MLC ಆಗಿಲ್ಲ. ಯಾರೇ ಯಾವುದೇ ರೂಪದ ಇಲಾಖೆ ಆಗಲಿ, ಇವತ್ತು ನಮ್ಮ ಕಾರ್ಯಕರ್ತರು ಯಾವುದೇ ರೀತಿ ತೊಂದರೆ ಆಗ್ತಾಯಿದ್ರು ದಯಮಾಡಿ ನನ್ನ ಗಮನಕ್ಕೆ ತನ್ನಿ. ಯಾರು ಬರ್ತಾರೋ ಬಿಡ್ತಾರೋ ನಿಮ್ಮ ಸೂರಜನ ನಿಮ್ಮ ಜೊತೆ ಇರ್ತಾನೆ ಅಂತ ಹೇಳಕ್ ಬಯಸ್ತೀನಿ. ಈ ಒಗ್ಗಟ್ಟಿನ ಮಂತ್ರ ಎಷ್ಟು ಮುಖ್ಯ ಅಂತ ನಿಮ್ಗೆ ಅರ್ಥ ಮಾಡಿಸ್ತೆ. ಈ ಒಗ್ಗಟ್ಟಿನ ಮಂತ್ರನ ಇವತ್ತು ಪಾಠ ಮಾಡಿದ್ದು ನಮ್ಮ ತಾತ ಅವರು. ಎರಡನೇ ವಿದ್ಯೆ, ದಯಮಾಡಿ ಒಂದು 5 ನಿಮಿಷ ಹುಷಾರಿಲ್ಲ ಅಂದ್ರೂ ಮಾತಾಡ್ತಾ ಇದ್ದೀನಿ. ಎರಡನೇ ವಿದ್ಯೆ, ಯಾವುದೇ ಜಾತಿ ಯಾವುದೇ ಜನಾಂಗ ನೋಡಬೇಡ, ಎಲ್ಲರಿಗೂ ಒಳ್ಳೇದು ಮಾಡು, ಎಲ್ಲ ಹಳ್ಳಿಗಳಿಗೂ ಒಳ್ಳೇದು ಮಾಡು. ನಿಮಗೆ ಒಂದು ಬಾರಿ ಒಂದು ಜನಾಂಗ ನಿನ್ನ ಕೈ ಬಿಡ್ಬೋದು, ಆದರೆ ನಿನ್ನನ್ನು ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ, ಮತ್ತೆ ಬಂದು ನಿನ್ನ ಕೈ ಹಿಡ್ದೇ ಹಿಡಿತಾರೆ ಅನ್ನೋದು ತಾತ ಅವರು. ಇವತ್ತು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಜಾತಿಯನ್ನ ವಿಷ ಬೀಜನ ಬಿತ್ತು ಈ ಅಗ್ರಹಾರ ಗೇಟ್ ಸರ್ಕಲ್ ಅಲ್ಲಿ ಇವತ್ತು ವೋಟ್ ಗಳಿಸ್ಕೊಂಡ್ರು. ಮಾನ್ಯ ರೇವಣ್ಣ ಸಾಹೇಬರು ಇವತ್ತು ದೊಡ್ಡ ಕುಂಚೆ ಆಗ್ಬೋದು, ಕೋಡಿಹಳ್ಳಿ ಆಗ್ಬೋದು, ಎಷ್ಟು ದೇವಸ್ಥಾನ ಕಟ್ಟಿದ್ದಾರೆ ಅಂತ ಅವ್ರಿಗೆ ನಂಬರ್ ಗೊತ್ತಾ? ಕೇಳ್ಕೊಬನ್ನಿ, ಕೇಳಿ ಯಾರು ಯಾರಿಗಾರು ಕೇಳ್ಕೊಬನ್ನಿ. ಒಂದು ಹಳ್ಳಿಲಿ ಎಷ್ಟು ದೇವಸ್ಥಾನ ಕಟ್ಟಿದ್ದಾರೆ ಅದು ಗೊತ್ತಾ? ಎಷ್ಟು ದೇವಸ್ಥಾನ ಕೊಟ್ಟಿದ್ದಾರೆ ಅಂತ ಗೊತ್ತಾ ಅಂತ ಕೇಳ್ಕೊಬನ್ನಿ. ಇಂಥ ದೊಡ್ಡ ದೊಡ್ಡ ಊರುಗಳಲ್ಲಿ ಒಂದು ನಿಮಿಷ ತಡೀರಪ್ಪ, ಒಂದು 5 ನಿಮಿಷ. ಕೊನೆಯದಾಗಿ ಕೊನೆಯ ಒಂದು ಸಣ್ಣ ಅನುಭವ ಹೇಳ್ತೀನಿ.
ಆಯ್ತು ತಡ್ರಿ, ಆಯ್ತು.
ನಮ್ಮ ತಾತ ಅವ್ರು ಹೇಳ್ತಾ ಇದ್ರು, ಹಾಸನ ಜಿಲ್ಲೆಯಲ್ಲಿ ನನ್ನ ಅಭಿಪ್ರಾಯದಲ್ಲಿ ಯಾವ ಪಾರ್ಟಿ ಯಾವ ಪಕ್ಷನೂ ಇಲ್ಲ, ಇರದೇ ಎರಡು ಪಕ್ಷ, ಒಂದು ದೇವೇಗೌಡರು ಪರ, ಒಂದು ದೇವೇಗೌಡರು ವಿರುದ್ಧ ಅಂತ ಹೇಳುದು. ನನಗೆ ಅದು ಈಗ ಅನುಭವ ಆಗ್ತಾ ಇದೆ. ಈ ಮೂರನೇ ಪಾಠ ನನಗೆ ಇನ್ನೂ ಗೊತ್ತಾಗಿರ್ಲಿಲ್ಲ. ಈಗ ಮೊನ್ನೆ 2019 ಚುನಾವಣೆಯಲ್ಲಿ ಅನುಭವ ಆಗ್ತಾ ಇದೆ. ಯಾಕೆ ಈ ಮಾತನ್ನ ನೆನಪು ಮಾಡಿಕೊಂಡೆ ಅಂದ್ರೆ, ನನಗೆ ಮೊನ್ನೆ ಹುಷಾರಿಲ್ಲ, ತುಂಬ ಹುಷಾರಿರ್ಲಿಲ್ಲ. ಅದೇನೋ ಸೋಕಾದಂಗೆ ಆಗಿದೆ ಅಂದ್ಬಿಟ್ಟು ಅದ್ಯಾರೋ ಹಳೇ ನಮ್ಮನ್ನು ಕರ್ಕೊಂಬಂದು ದೃಷ್ಟಿ ತೆಗೆಸ್ತಾ ಇದ್ರು. ನಾಯಿ ಕಣ್ಣು, ನರಿ ಕಣ್ಣು, ಕೆಟ್ಟ ಮುಂಡೆ ಕಣ್ಣು ಅಂತ ದೃಷ್ಟಿ ತೆಗಿತಾ ಇದ್ರು ಅಮ್ಮ. ನಾನು ಮನ್ಸಲ್ಲಿ ಹೇಳ್ದೆ, ಮನ್ಸಲ್ಲಿ ಅನ್ಕಂಡೆ, ಅವ್ವ ಕೆಟ್ಟ ಅಂತನೂ ಯಾಕವ್ವ ನೀನು ಹೇಳಲಿಲ್ಲ. ಇವತ್ತು ಯಾವುದೇ ಆದಂಥ ಮಹಿಳೆಯರಿಗೆ ಇದು ತಪ್ಪು ರೀತಿಯಲ್ಲಿ ಮಾತಾಡಬೇಕು ಅಂತಲ್ಲ. ಇವತ್ತು ಏನು ದೇವೇಗೌಡರು ವಿರುದ್ಧ ಅಂತ ಕೆಲವು ಬಿಂಬಿಸ್ಕೊಳ್ಳದೆ ಪಾರ್ಟಿ ಒಳಗಡೆನೆ ಇದ್ಕೊಂಡು ಮೋಸ ಮಾಡ್ತಾರೆ, ಅವ್ರಿಗೆ ಈ ಅರ್ಥ ಹೇಳಿದೆ ಅಂತ ಹೇಳಕ್ ಬಯಸ್ತೀನಿ ನಾನು. ಅವ್ರಿಗೆ ಹೇಳಕ್ ಬಯಸ್ತೀನಿ. ಕಣ್ಣು ಈ ಮನುಷ್ಯನ್ ತೆಗೆದ್ಬಿಡವ ಅಂತ ಜ್ಞಾಪಿಸ್ಕೊಳ್ಳೋಕೆ ಬಯಸ್ತೀನಿ. ಇಲ್ಲಿ ಯಾವುದೇ ಹೆಣ್ಮಕ್ಳು ವಿಷಯ ಅಲ್ಲ. ಈ ಮುಖ್ಯವಾಗಿ ಈ ನಾಟಕ ಆಡ್ಕೊಂಡು ನಿಮ್ ಜೊತೆನೇ ಇರ್ತೀವಿ ಸ್ವಾಮಿ, ನಿಮ್ಗೆ ಬಂದಾಗ ಹಾಲು ಕೊಡ್ತಾರೆ ಮನೆಗೆ, ಆಮೇಲೆ ಮುಂದೆ ಮಾರನೇ ದಿನ ಇನ್ನೊಬ್ರನ್ನ ಕರ್ಸಿ ಅವ್ರಿಗೂ ಹಾಲು ಕೊಡ್ತಾರೆ. ಬೇಡ. ಈ ಅನುಭವನ, ಮೂರು ಅನುಭವಗಳನ್ನ ಹೇಳಿದೀನಿ, ಇನ್ನೂ ಹೇಳ್ತೀನಿ ಬಂದಾಗ. ಇಷ್ಟು ಹೇಳ್ತಾ ಒಂದು ಹೇಳಕ್ ಬಯಸ್ತೀನಿ, ನೀವು ಯಾವುದೇ ಕಾರ್ಯಕ್ರಮ ಕರೆದ್ರು, ಮದುವೆ ಆಗಲಿ, ಮುಂಜಿ ಆಗಲಿ, ಸಾವು ಅವತ್ತು ಬರ್ದೇ ಇದ್ರು ಮಾರನೇ ದಿನ ಆದ್ರೂ ಬರ್ತೀನಿ. ಗುದ್ಲಿ ಪೂಜೆಗಳು ಸಾಕು, ತುಂಬಾ ಕಾರ್ಯಕ್ರಮಗಳಿರ್ತವೆ. ದಯಮಾಡಿ ಯಾರು ಅನ್ಯತಾ ಭಾವಿಸ್ಬಾರ್ದು.